ಬಂದರು ಬಂದರು ದೀಪಕಣ್ಣ ಬಂದರು. ಇವತ್ತು ಎಲ್ಲಿಗೆ ಬಂದರು? ನಮ್ಮ ಎಕ್ಸೆಲ್ ಕಾಲೇಜಿಗೆ ಬಂದರು. ಎಸ್, ಇವತ್ತು ನಮ್ಮ ಎಕ್ಸೆಲ್ ಕಾಲೇಜಲ್ಲಿ ಗುರುವಂದನ ಕಾರ್ಯಕ್ರಮ. ಅದಕ್ಕೆ ವಿಶೇಷವಾಗಿದ್ದು ಆಕರ್ಷಣೆ ಅಂತ ಹೇಳಿದ್ರೆ ನಮ್ಮ ಸು ಫ್ರಮ್ ಸೋ ತಂಡ, ಅದರಲ್ಲಿ ಒಬ್ಬರಾಗಿರುವಂತಹ ದೀಪಕ್ ರೈ ಪಾನಾಜಿ ಇಲ್ಲಿದ್ದಾರೆ. ಸರ್ ನಮಸ್ತೆ. ನಮ್ಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಈಗ ನಿಮ್ಮನ್ನ ಮೀಟ್ ಆಗ್ಬೇಕು, ನಾವು mangalore, ಪುತ್ತೂರು ಆ ಕಡೆ ಬರಬೇಕಾಗುತ್ತೆ. ಬಟ್ ಇವತ್ತು ನೀವು ಇಲ್ಲಿ ಬಂದಿದ್ದೀರಾ, ಸೊ ಅದು ನಮ್ಗೊಂದು ಖುಷಿ. ಜೊತೆಗೆ ಇವತ್ತು ಈ ಎಕ್ಸೆಲ್ ಕಾಲೇಜಿನ ಕಾರ್ಯಕ್ರಮವಾಗಿ ನಿಮ್ಮ ಒಂದು ಮಾತು.
ಇಲ್ಲಿಗೆ ಬಂದಿಲ್ಲ ಅಂತ, ಎಷ್ಟು ದೂರ ಇದ್ರು ಈ ಒಂದು ಕಾರ್ಯಕ್ರಮ ಬಂದಿಲ್ಲ ಅಂತಂದ್ರೆ ನಮ್ ದೊಡ್ಡ ತಪ್ಪಾಗುತ್ತೆ. ಯಾಕಂದ್ರೆ ಗುರು ನಮನ ಅಂತಂದ್ರೆ ದೊಡ್ಡ ಒಂದು ಕಲ್ಪನೆಯ ದೊಡ್ಡ ಒಂದು ಕಾರ್ಯಕ್ರಮ ಇದಂದ್ರೆ. ಇಂಥ ಕಾರ್ಯಕ್ರಮ ಮಾಡ್ಬೇಕಾದ್ರೂ ಪುಣ್ಯ ಸಿಗ್ಬೇಕು, ನಮಗೆ ಬರ್ಬೇಕಾದ್ರೂ ತುಂಬಾ ಯೋಗ ಮಾಡಿದೀವಿ ಅಂತ ತಿಳ್ಕೊತೀನಿ ನಾನು. ಯಾಕಂದ್ರೆ ಈ ಬೇರೆ ಕಡೆ ಎಲ್ಲ ಗುರುಗಳಿಗೆ ಏನು ಸನ್ಮಾನ ಮಾಡುವಂಥದ್ದು ಒಂದು ಬೇರೆನೇ ವಿಶೇಷ ಇರುತ್ತೆ. ಇದು ವಿದ್ಯಾಸಂಸ್ಥೆಯಲ್ಲೇ ಇಷ್ಟೊಂದು ಬೇರೆ ಬೇರೆ ಭಾಗದಿಂದ ಬಂದವರು, ಬೇರೆ ಬೇರೆ ಜಾಗದಿಂದ ಬಂದವರಿಗೆ ಒಂದು ಸನ್ಮಾನ ಸ್ವೀಕಾರ ಮಾಡುವಂತ ಅಂತ ದೊಡ್ಡ ಮನಸ್ಸು ಇವ್ರಿಗೆ ಬಂದದ್ದು, ಅದೊಂದು ಹ್ಯಾಟ್ಸಪ್ ಹೇಳ್ಬೇಕು. ನಾವು ತುಂಬಾ ಪುಣ್ಯ ಮಾಡಿದೀವಿ. ಗೊತ್ತಿಲ್ಲ ಏನ್ ಹೇಳ್ಬೇಕು ಅಂತ. ತುಂಬಾ ಖುಷಿ ಆಗುತ್ತೆ. ಒಂದು ಇಷ್ಟು ಸಾಧಕರಿಗೆ, ಇಷ್ಟು ಶಿಕ್ಷಕರಿಗೆ ಒಂದು ಸನ್ಮಾನ ಮಾಡೋದಂದ್ರೆ ಇವ್ರಿಗೆ ಸುಮಂತ್ ಕುಮಾರ್ ಜೈನ್ ಅವರ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ದೊಡ್ಡ ಪೂಜೆ ಮಾಡಿದ ಫಲ ಅಂತ ನಾನು ತಿಳ್ಕೊತೀನಿ ನಾನು. ಯಾಕಂದ್ರೆ ನಾವೀಗ ಹೇಳ್ತೀವಿ, ಸತ್ಯನಾರಾಯಣ ಪೂಜೆಗೆ ಇನ್ವೈಟ್ ಮಾಡಿಲ್ಲ ಅಂತಂದ್ರು ಬರ್ಬೇಕಂತ, ಅದು ಬರ್ಬೋದಂತೆ. ನಾನು ಇಂಥ ಕಾರ್ಯಕ್ರಮಕ್ಕೂ ಎಲ್ಲಿದ್ರು ಬರ್ಬೇಕು ಅಂತ ಆ ಥರ ಅನಿಸ್ತದೆ. ನಮ್ಗೆ ಇನ್ವೈಟ್ ಮಾಡ್ಬೇಕು ಅಂತಿಲ್ಲ. ದೊಡ್ಡ ಪುಣ್ಯದ ಕಾರ್ಯ ಮಾಡಿದ್ದಾರೆ. ಇನ್ನಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಈ ಸಂಸ್ಥೆಯಿಂದ ಮೂಡಿ ಬರ್ಲಿ ಅಂತ ಹಾರೈಸ್ತೇನೆ.
ಜೊತೆಗೆ ಸುಮಂತ್ ಅವರು ರತ್ನದೊಡೆಯ, ಎರಡೆರಡು ಅವರಿಗೆ ರತ್ನದ ಒಂದು ಪ್ರಶಸ್ತಿ ಸಿಕ್ಕಿರುವಂತದ್ದು. ಜೊತೆಗೆ ಅವರೊಬ್ಬರು ಸಾಧಕರು. ಅವರು ಇವತ್ತು ಎಲ್ಲ ಸಾಧಕರನ್ನು, ಶಿಕ್ಷಕ ರಂಗದಲ್ಲಿ ಯಾರು ಅವರೆಲ್ಲ ಗುರುತಿಸಿಕೊಂಡು ಒಟ್ಟು 400 ಮಿಕ್ಕಿ ಇವತ್ತೀಗ ಮಧ್ಯಾಹ್ನ ಮೇಲೆ 350 ಜನಕ್ಕೆ, 350, ಬೆಳಗ್ಗೆ 100 ಮಂದಿಗೆ ಮಿಕ್ಕಿ ಅವರು ಸಹ ಒಂದು ಸನ್ಮಾನ ಮಾಡಿರುವಂತದ್ದು. ಸೊ ಇದು ಎಷ್ಟು ಶ್ರೇಷ್ಠ ಅನ್ನೋದು?
ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಇದ್ರ ಬಗ್ಗೆ. ಅವ್ರು ದೊಡ್ಡ ಪುಣ್ಯ ಮಾಡಿದ್ದಾರೆ ಅಂತ ಅಂದ್ಕೊತೀನಿ. ಇಲ್ಲಿದ್ದ ಆಡಳಿತ ಮಂಡಳಿ ಸಮೇತ ದೊಡ್ಡ ಪುಣ್ಯ ಮಾಡಿದ್ದಾರೆ. ಇಂಥದ್ದೊಂದು ಕಣ್ತುಂಬ ನೋಡೋಕೆ ಒಂದು ಅವಕಾಶ ಸಿಕ್ಕಿದೆಲ್ಲ, ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಗೊತ್ತಿಲ್ಲ, ಅವ್ರಿಗೆ ಇನ್ನಷ್ಟು ಬೆಳೆಯಲಿ ಅಂತ ಹಾರೈಸ್ತೇನೆ ಅಷ್ಟೇ. ಅವರೇ ಒಂದು ದೇವರು ಅಂತ ತಿಳ್ಕೊತೇನೆ.
ಒಂದು ಸತೀಶ್ ಅಣ್ಣನಾಗಿ ಒಂದು ಡೈಲಾಗ್ ಹೊಡೆದಾದ್ರೆ, ಸು ಫ್ರಮ್ ಸೋನ ಸತೀಶ್ ಅಣ್ಣ.
ಈ ಒಬ್ರಿಗೆ ಡೈಲಾಗ್ ಹೊಡಿಯಕ್ಕೆ ಬೇಜಾರಾಗ್ತದೆ.
<laughs> ನಾನ್ ಜೊತೆಗಿದ್ದೀನಲ್ಲ.
ಇಲ್ಲ, ಎಲ್ಲಿ ಹೇಳ್ಬೇಕು ಅಂತಂದ್ರೆ ಇನ್ನು ಎಷ್ಟು ಎಷ್ಟು ಬೇಕಾದ್ರೂ ಶಿಕ್ಷಕರಿಗೆ ಇಲ್ಲಿ ಸನ್ಮಾನ ಆಗ್ಲಿ, ಎಲ್ಲವೂ ಸುಮಂತ್ ಅವ್ರು ನೋಡ್ಕೋತಾರೆ.
ಓಕೆ ಓಕೆ ಇನ್ನು ಸು ಫ್ರಮ್ ಸೋನ ಯಶಸ್ಸಿನ ಬಗ್ಗೆ ಒಂದು ಎಂಜಿ ಒಂಜಿ ರಡ್ಡು ಪಾತೆರ ಪನ್ಲೆ.
ಆಯ್ತ ಬಗ್ಗೆ ದಾದ ಮಾತೆರ್ಲ ಎದಕ್ಕೊಂದೇರು, ಮಾತೆರ್ಲ ಮೋಕೆ ಕೊಡ್ತಾರೆ ಇಡೀ ಲೋಕದಾಕ್ಲೆ. ಎಂಕ್ಲು ತಲ ಜಾಸ್ತಿ ಕಲ್ತಿನಾಗ್ಲತ್. ಇತ್ತೆ ಈ ಸಂಸ್ಥೆದ ಮೂಲಂತ ಒಂದು ಪಾತ್ರ ಪಂಡ ಎಂಕ್ಲು ದಲ್ಲ ಮಲ್ಲ ಕಲ್ತಿನಾಗ್ಲತ್ತ, ಮಲ್ಲ ಯೋಗ ಮಲ್ದ ಮಾತ್ರ. ಮತ್ತೆ ಜೆ ಪಿ ಅವಾರ್ಡ್ ಎಂಕ್ಲು ಮಾತೆರ್ಲ ಅವಾರ್ಡ್ ಇಂಚಿನ ಒಂಜಿ ಮಾತೆರ್ಲ ಲೋಕದಕ್ಲೆ ಇಡೀ ಒಂಜಿ ತಿರುಗು ತೂಪಿನ ಅಂಚಿನ ಒಂಜಿ ಆರ್ ಒಂಜಿ ಕತೆ ಬರೆತೇರಂದು ಬಂಡ ಆರ್ ಏತೋ ಡಿಗ್ರಿ ಮಲ್ದಿನ ಒಂಜಿ ಫಲ ತಿಕ್ಕಿದ ಅರೆಗ್ಲ. ಆಗ್ಲೆಡ್ದಾರೆ ಎಂಕ್ಲೆಲ್ಲ ಗುರ್ತಿಸೋನ ಅಂಚಿನ ಒಂಜಿ ಯೋಗ ತಿಕ್ಕಿದ್ರು. ಮಾತೆರ್ಲ ಮೊಕೆ ಮಲ್ತೊಂದುಲ್ಲೆರ್. ಆ ಮೊಕೆ ಏಪಲ ಉಪ್ಪಡ ಬಂದಕ್ಕೆ.
ನಿಕ್ಲು ನಮ್ಮ ಪೆರ್ಮೆದ ನಟೇರು, ನಮ್ಮ ಒಂದು ದಕ್ಷಿಣ ಕನ್ನಡ ಜಿಲ್ಲೆದ ಪೆರ್ಮೆದ ನಟೇರು. ಸೊ ಈ ನೊಟ್ಟಿಗೆ ಎಂಕಿನ ಪಾತಿಗೆ ಎನ್ನ ಒಂಜಿ ಪುಣ್ಯ ಪಂದ್ ಎನ್ನುವೆ. Thank you. Actually ಎಂಕಿನ ಮಸ್ತ್ ಖುಷಿ ಒಂದುಂಡು. ಎನ್ನ ಒಟ್ಟಿಗೆ ಒಂಜಿ ಸ್ಮಾರ್ಟ್ ಐನ ಯಂಗ್ ಐನ ಒಂಜಿ ಆಂಜೋ ಉಲ್ಲೇರು, ಏರು ಗೊತ್ತುಂಡ? ಜೆ ಪಿ ತುಮಿನಾಡು, ನಮ್ಮ ಸು ಫ್ರಮ್ ಸೋದ ನಿರ್ದೇಶಕಿ ನಟರಾಯನಂಚಿನ ಜೊತೆಗೆ ಮಾತ ಪೊಂಜುಕುಲ್ನ ಹೃದಯನ ಕಣ್ಣಿನಂಚಿನ ಒಂಜಿ ನಟಿಯಾರು. ಸೊ ಇನ್ನಿ ನಮ್ಮ ಎಕ್ಸೆಲ್ ಕಾಲೇಜಿಗೆ ಬೈದೇರು. ಎಕ್ಸೆಲ್ ಕಾಲೇಜ್ ದಾಯ ಬೈದೇರು? ಮುಲ್ಪ ಒಂಜಿ ವಿಶೇಷವಾದ ಬಾರಿ ಮೆಚ್ಚುಗೆದ ಗುರುವಂದನ ಕಾರ್ಯಕ್ರಮ ಬೈದೇರು. ಸೊ ನೆತ್ತ ಬಗ್ಗೆ ಫಸ್ಟ್ ಏನ್ ಕ್ವಶನ್ ಕೇನು ಇನ್ನಿತ ಪ್ರೋಗ್ರಾಮ್ ಬಗ್ಗೆ. ಸೊ ಗುರುವಂದನ ಕಾರ್ಯಕ್ರಮ ಬಗ್ಗೆ ಈರ್ನ ಒಂಜಿ ಪಾತ್ರ, ಜೊತೆಗೆ ಎಕ್ಸೆಲ್ ಕಾಲೇಜ್ ಬಗ್ಗೆ ಈರ್ನ ಒಂಜಿ ಪಾತ್ರ.
ಮಸ್ತ್ ಖುಷಿ ಆವೊಂದುಂಡು. ಫಸ್ಟ್ ಇಯರ್ ಪುಗರ್ನೆಕ್ thanks. Excel college ಬಗ್ಗೆ ಕೇಂದಿತ್ತೆ, ಫಸ್ಟ್ ಟೈಮ್ ಬರ್ಪುನು. ಯಾನ್ ಫಸ್ಟ್ ಕೇನ್ ಹಿಡ್ದಲ ಇತ್ತೆ ಬತ್ ಕಾಲೇಜ್ ತೂನಗ ಆವೊಂದುಂಡು ಏತ್ ಬೆಳೆದುಂಡು. ಅಂಚನೆ ಸ್ಟೂಡೆಂಟ್ ನಕ್ಲೆನ್ ತೂನಗ ಗೊತ್ತಾಪುಂಡು ಏತೊಂಜಿ ಶಿಸ್ತುಡುಲ್ಲೆರ್ ಬಂದು. ಅಂಚನೆ ಇನ್ನಿತೊಂಜಿ ಕಾರ್ಯಕ್ರಮಲ ಬ್ಯಾಂಕ್ ಬಾರಿ ಖುಷಿತೊಂಜಿ ಕಾರ್ಯಕ್ರಮ. ದಾಯೆ ಪಂಡ ಗುರು ಪನ್ಪುನ ಏಪಲ ಬದುಕಡೆ ಏಪಲ ಮುಖ್ಯವಾಯಿನ ಒಂಜಿ ಜನ ಆದುಪ್ಪೆರ್. ನಮ್ಮ ಗುರು ತಿಕ್ನನೆ ನಮ್ಮ ಸರಿಯಾದ ಸಾದಿಡ್ ಪೋಯೆರೆ ಸಾಧ್ಯ. ಅಂಚನೆ ಎಡ್ಡೆ ಕಾರ್ಯಕ್ರಮ ಬೈದೆ ಪನ್ಪುನ ಒಂಜಿ ಖುಷಿ ಉಂಡು. ಅಂಚನೆ ಗುರು ಸಾನಡ್ ಎಂಕ್ಲೆಗಿನಿ ಸ್ವಾಮಿಲ ಬೈದೆರ್, ಅರ್ನ ಆಶೀರ್ವಚನ ಕೇನ್ ಅಂಚಿದ ಭಾಗ್ಯ. ಎಡ್ಡೆ ಕಾರ್ಯಕ್ರಮ ಬೈದೆ ಪನ್ಪುನ ಒಂಜಿ ಖುಷಿ ಉಂಡು.
ಇತ್ತೆನ ನೆಕ್ಸ್ಟ್ ಕ್ವಶನ್ ಸು ಫ್ರಮ್ ಸೋದ ಬಗ್ಗೆ. ಸೊ ಇತ್ತೆ ಮಸ್ತ್ ಜನ ಕೋಟಿ ಕೋಟಿ ಇನ್ವೆಸ್ಟ್ ಮಂತ್ ಎಂಚಿನ ಮೂವಿ ಮನ್ಪುವೆರ್, ಐಟ್ ಪೌರಾಣಿಕ ಸನ್ನಿವೇಶನ, ಇಂಚಿನ ಯುದ್ಧ ಆತನ ಲಡಾಯಿ ಅಂಚ ಪೂರ. ಬಟ್ ನಿಕ್ಕುಲು ಈ ಸು ಫ್ರಮ್ ಸೋಡು ಇಂಚ ಒಂಜಿ ಕಾನ್ಸೆಪ್ಟ್ ಮಾತ್ರ ತೆಲಿಪೌಡ ಕಾನ್ಸೆಪ್ಟ್ ದಾಯ ಬತ್ತನ? ಬೊಕ ನಿಂಚಿನ ಐಡಿಯಾಸ್ ನಿಕ್ಲೆಗ್ ಎಂಚ ಬತ್ತನ? ಏನೆಲ್ಲ ಒಂದು ಸಜೆಷನ್ ಕೊರಿಯರ್, ನಿಕ್ಲೆ ಒಂಜಿ ಮಂಡಿಡ್ ಬತ್ತನ, ಎಂಚ?
ದಾಲ ಎಂಕ್ಲು tulu ರಂಗಭೂಮಿ ಹಿಡಿದು ಬೆಳೆದು ಬೈದಿನಕ್ಲದ. ಅಂಚ tulu ರಂಗಭೂಮಿ ಡೇರೆಗ್ ಎಂಕಲ್ ಹಾಸ್ಯನೇ ಮುಖ್ಯ ಒಂದೆಟ್ ಮೈನ್ ದೀಪುನು. ಅಂಚ ಎಂಕುಲು ಸಿನಿಮಾ ಮನ್ಪುನಾಗಲ ಎಂಕುಲು ಒಂಜಾತ್ ಕಲಾವಿದೆರ್ ಪೂರ ಎಂಕುಲು ಬಲೆ ತೆಲಿಪಾಲೆಡ್ ಬತ್ತಿನಕ್ಲು. ಎಂಕ್ಲೆಗ್ ಹಾಸ್ಯನೇ ಎಂಕಲ್ನ ಎಂಕಲ್ ಸ್ಟ್ರೆಂತ್. ಅಂಚ ಹಾಸ್ಯನ ಒಂಜಿ ಟ್ರೈ ಮಲ್ಪುಗ ಅಂದ್ ಮಲ್ತೀನಿ. ಅಂಚಾದ್ ದಾದ ದೇವೆರ್ ಆಶೀರ್ವಾದ ಮಂತಿರ ಜನಕ್ಲೆಗ್ ಇಷ್ಟ.
ಓಕೆ, ಸೊ ಫಸ್ಟ್ ನಮ್ಮ ಈ ಟ್ರೇಲರ್ ರಿಲೀಸ್ ಆನಾಗನೆ ಮಾತೆಲ್ಲ ಆ ಒಂಜಿ ತೂನಗ ತೆಲ್ತೊಂದಿತ್ತೇರು. ಸೊ ನಮ್ಮ ಮುಲ್ಪದಕ್ಲೆಗ್ ಓಕೆ, ಕಾಮಿಡಿ ಪಂಡ ಪಕ್ಕ ಮಂಡೆಗೆ ಪೋಪುಂಡು, ಆ ಒಂಜಿ ಕೆಲವೊಂಜಿ ಲ್ಯಾಂಗ್ವೇಜ್ ಆ ಟೋನ್ ಪಕ್ಕ ಮೈಂಡ್ ಸೆಟ್ ಆಪುಂಡು. ಬಟ್ ಒಂದು ಮುಲ್ಪ ಮಾತದ ಬೇತೆ ಬೇತೆ ಕೊಡಿ ವಿದೇಶಗ್ಲ ಮಸ್ತ್ ರೀಚ್ ಆತಂಡ್. ಈ ಸಕ್ಸಸ್ ಬಗ್ಗೆ ಈರ್ನ ಒಂಜಿ ಖುಷಿತ ಪಾತ್ರ.
ಎಂಕ್ಲೆಗ್ ಗೊತ್ತಿಜ್ಜಂಡ ಎಂಕ್ ಕುಡ್ಲಡ್ ಮಾತ್ರ ನಮ್ಮ ಲ್ಯಾಂಗ್ವೇಜ್ ನಂಚ ದೆತ್ತೊಂದು ಬಂದು ಎನ್ನದಿತ್ತೆ. ಆಂಡ ಅಂಚನೆ ಎಂಕಲ್ ಪ್ರೀಮಿಯರ್ ಶೋ ಮುಂದೊಂದು ಬ್ಯಾಂಗ್ಳೂರು, ಶಿವಮೊಗ್ಗ, ಮೈಸೂರು ಅಲ್ಪ ಜನಕ್ಲು ಕೊರ್ನಂಚಿನ ಮೋಕೆ. ಜನಕ್ಲು ಎಡ್ಡೆ ಸಿನಿಮಾ ಕೊರ್ನ ಲ್ಯಾಂಗ್ವೇಜ್ ಉಪ್ಪುಜೆರ್, ಕನ್ನಡ ಸಿನಿಮಾದ ದೆತ್ತೊಂದೆರ್. ಇಂದು ಕನ್ನಡ ಸಿನಿಮಾದ ನಮ್ಮ ಸಿನಿಮಾದ ದೆತ್ತೊಂದು ಜನಕ್ಲು ಗೆಂದೆರ್. ಪ್ರತಿ ಕಡೆ ಪೋನಾಗಲ್ ಪೋಣಂತೀರ್ ನಮ್ಮ ಸಿನಿಮಾ, ನಮ್ಮ ಸಿನಿಮಾ. ಆ ಮೋಕೆಡ್ದು ಮಿತ್ತು ಓಲ ಇಜ್ಜಿ, ಆ ಖುಷಿ ಉಲ್ಲೆ.
Okay.
Thank you, thank you.